ನಮಸ್ತೆ ಸ್ನೇಹಿತರೆ, ಒಂದು ಏಜ್ ಆಗಂಗಿಲ್ಲ ತುಂಬಾ ವೈಟ್ ಹೇರ್ಸ್ ಆಗೋಗುತ್ತೆ. ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡ್ತೀವಿ, ಕೆಮಿಕಲ್ ಡೈಗಳನ್ನು ಹಚ್ಕೊಳ್ತೀವಿ. ಖಂಡಿತವಾಗ್ಲೂ ಆ ರೀತಿ ಕೆಮಿಕಲ್ ಡೈಗಳನ್ನು ಬಿಟ್ಟೇ ಬಿಡ್ತೀರಾ, ಅಷ್ಟು ಸೂಪರಾಗಿ ವರ್ಕ್ ಆಗುತ್ತೆ ಇವತ್ತಿನ ಈ ಒಂದು natural home made hair dye ಅಂತಲೇ ಹೇಳ್ಬೋದು. ಇರುವಂತಹ ಎಲ್ಲ ಬಿಳಿ ಕೂದಲನ್ನು ನಾವು ನ್ಯಾಚುರಲ್ ಆಗೇ ಕಪ್ಪಾಗಿಸ್ಕೊಳ್ಬೋದು, ಅದು ಕೂಡ ಯಾವುದೇ ಕೆಮಿಕಲ್ ಪದಾರ್ಥಗಳನ್ನು ಬಳಸದೇನೆ. ಈ ಒಂದು ಹೇರ್ ಡೈಯನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಹಚ್ಕೊಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರೋದಿಲ್ಲ. ಜೊತೆಗೆ ಹೇರ್ ಗ್ರೋತ್ಗೆ ಒಂದೊಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಹೇರ್ ಫಾಲನ್ನು ತಕ್ಷಣದಲ್ಲೇ ಕಡಿಮೆ ಮಾಡುತ್ತೆ. ಇನ್ನು ವೈಟ್ ಹೇರ್ಸ್ ಆಗೋದನ್ನು ನಾವು ಆರಾಮಾಗಿ ತಡೆಗಟ್ಕೊಳ್ಬೋದು. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ಇದೊಂದೇ ಒಂದು ಎಲೆ ಸಾಕು ನಮ್ಮ ಎಲ್ಲ ಬಿಳಿ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ. ನೋಡಿ, ಇದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ಇದು ಯಾವ ಎಲೆ ಅಂತೇಳಿ. ಹೌದು ಸ್ನೇಹಿತರೆ, ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ದೊಡ್ಡ ಪತ್ರೆ ಎಲೆ. ಇದು ತುಂಬ ಆರೋಗ್ಯದ ಲಾಭಗಳನ್ನು ಒಳಗೊಂಡಿದೆ. ಹಾಗೆ ನಮ್ಮ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತೇಳಿ ನೋಡ್ಕೊಳ್ಳೋಣ. ನೋಡಿ, ಮೊದಲೇದಾಗಿ ನಾವು ಒಂದು ಡಿಕಾಕ್ಷನನ್ನು ರೆಡಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೀಟ್ರೂಟನ್ನು ನೋಡಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಇದಂತೂ ಒಂದು ಒಳ್ಳೆ natural dye ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ಇದರಿಂದ ಗ್ರೋತ್ ಅನ್ನುವಂಥದ್ದು ಹೆಚ್ಚಾಗಿ ಉದ್ರದ್ದು ಕೂಡ ಕಡಿಮೆ ಆಗುತ್ತೆ. ಒಳ್ಳೆ ಬಣ್ಣವನ್ನು ಕೂಡ ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಆನಂತರ ಒನ್ ಟೀ ಸ್ಪೂನ್ ಆಗುವಷ್ಟು ನಾವು ಮನೆಯಲ್ಲಿ ರೆಗ್ಯುಲರ್ ಆಗಿ ಬಳಸುವಂಥ ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಳ್ಳೆ ಬಣ್ಣ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತನ್ನು ಹೆಚ್ಚಿಸುತ್ತೆ, ಜೊತೆಗೆ natural dye ಆಗಿ ಕೂಡ ಕೆಲಸ ಮಾಡುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೋಡಿ ಈ ಒಂದು ಡಿಕಾಕ್ಷನ್ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಬೇಕು. ನಾವು ಇದನ್ನು ಒಂದು ಏಳೆಂಟು ನಿಮಿಷಗಳವರೆಗೆ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ತಾ ಹೋಯಿತು ಅಂದರೆ ಇದರ ಒಂದು ಆ ನ್ಯಾಚುರಲ್ ಬಣ್ಣ ಅನ್ನುವಂಥದ್ದು ಏನಿರುತ್ತೆ ನಮ್ಮ ನೀರಲ್ಲಿ ಬಿಡ್ತಾ ಹೋಗುತ್ತೆ. ಇದನ್ನು ನಾವು ನಮ್ಮ ಆ ಕೂದಲಿಗೆ ಹಚ್ತಾ ಬರೋದ್ರಿಂದ ಒಳ್ಳೆ ಡೈ ಆಗಿ ಇದು ಕೆಲಸ ಮಾಡುತ್ತೆ. ಜೊತೆಗೆ ಗ್ರೋತನ್ನು ಹೆಚ್ಚಿಸ್ಲಿಕ್ಕೂ ಕೂಡ ಇದರಲ್ಲಿ ಇರುವಂತಹ ಒಂದು ಪೋಷಕಾಂಶಗಳು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ನೀವು ಒಂದೊಳ್ಳೆ ಸಿರಮ್ ಆಗು ಕೂಡ ಬಳಸ್ಕೊಳ್ಬೋದು. ಹಾಗೆ ನಿಮ್ಮ ಕೂದಲಿನ ಬುಡಕ್ಕೆ ಇದನ್ನು ಸ್ಪ್ರೇ ಮಾಡ್ಕೊಳ್ಳೋದು ಅಥವಾ ಕಾಟನಿಂದ ಹಚ್ಕೊಳ್ಳೋದು ಈ ರೀತಿ ಮಾಡ್ತಾ ಬಂದ್ರೂ ಕೂಡ ಹೇರ್ ಗ್ರೋತ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ವೈಟ್ ಹೇರ್ಸನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೂದಲು ತುಂಬ ಕಪ್ಪಾಗಿ ಬೆಳೀಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಆ ಒಂದು ಡಿಕಾಕ್ಷನ್ ಏನಿತ್ತು ಅದನ್ನು ಶೋಧಿಸಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೆಹಂದಿ ಪೌಡರನ್ನು ತೊಗೊಳ್ತಾ ಇದ್ದೀನಿ. ಇನ್ನು ರೆಗ್ಯುಲರ್ ಆಗಿ ನೀವು ಬಳಸುವಂಥ ಯಾವುದೇ ಒಂದು ಮೆಹಂದಿ ಪೌಡರನ್ನು ಇಲ್ಲಿ ತೊಗೊಳ್ಬೋದು. ಇನ್ನು ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ಕಡಿಮೆ ಜಾಸ್ತಿ ನೀವಿಲ್ಲಿ ಮಾಡ್ಕೊಳ್ಬೋದು. ತುಂಬ ಉದ್ದ ಇದೆ ಅಂದರೆ ಜಾಸ್ತಿ ತೊಗೊಳ್ಳಿ, ಅಥವಾ ತುಂಬ ಕಡಿಮೆ ಪ್ರಮಾಣದಲ್ಲಿ ನಮ್ಮ ಹೇರ್ಸ್ ಇದೆ, ತುಂಬ ತೆಳುವಾಗಿದೆ ಅಂದರೆ ಕಡಿಮೆ ಮೆಹಂದಿ ಪೌಡರನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ನಾನು ತೊಗೊಂಡಿರೋಂಥ ಈ ಒಂದು ಮೆಹಂದಿ ಪೌಡರನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಹೇರ್ ಗ್ರೋತನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸ್ಲಿಕ್ಕೆ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಆನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ದಾಸವಾಳದ ಹೂವಿನ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಪೌಡರ್ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ಇಲ್ಲ ಅಂತಂದರೆ ಮನೆಯಲ್ಲಿ ಫ್ರೆಶ್ ಆಗಿರುವಂಥ ಹೂವಿದೆ ಅಂದರೆ ಅದನ್ನು ಹಾಕ್ಕೊಳ್ಳಿ, ಅಥವಾ ಹೂಗಳನ್ನು ಹಾಗೆ ಎತ್ತಿಟ್ಟು ಅದನ್ನು ಒಣಗಿಸ್ಕೊಂಡಿದ್ದೀವಿ ಅಂದರೆ ಒಣಗಿರುವಂಥ ಹೂವಿದ್ದರೆ ಅದನ್ನು ಸಹ ನೀವು ಹಾಕ್ಕೊಳ್ಬೋದು. ಆನಂತರ ಒಂದು ಐದಾರು ಎಲೆ ಆಗುವಷ್ಟು ಕಹಿ ಬೇವಿನ ಎಲೆಗಳು ಸಿಕ್ತು ಅಂದರೆ ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ಹೊಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಎಲೆ ಆಗುವಷ್ಟು ದಾಸವಾಳದ ಎಲೆಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನಾನು ಮೊದಲೇ ತೋರಿಸ್ದಾಗೆ ದೊಡ್ಡ ಪತ್ರೆ ಎಲೆ ಅದು ಒಂದು ಎರಡಾದರೆ ಸಾಕಾಗತ್ತೆ. ನೋಡಿ, ಇದಷ್ಟನ್ನು ಹಾಕಾದ್ಮೇಲೆ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಡಿಕಾಕ್ಷನ್ ಏನಿತ್ತು ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ನಾನು ರುಬ್ಬೋ ಅಷ್ಟರಲ್ಲಿ ಆ ನಾನು ಏನು ಲಿಕ್ವಿಡ್ನ ಮಾಡಿಟ್ಕೊಂಡಿದ್ದೆ ಅದಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದಾಯಿತು. ಅಂದರೆ ನೋಡಿ, ಈ ರೀತಿ ತೆಳುವಾಗಿ, ಅಂದರೆ ತುಂಬ ಗಟ್ಟಿನೂ ಇರಬಾರ್ದು, ಹಾಗಂತೇಳಿ ತುಂಬ ತೆಳುನೂ ಇರಬಾರ್ದು, ಈ ಒಂದು ಹದದಲ್ಲಿ ರುಬ್ಕೊಳ್ಬೇಕು. ನೀರಿನ ಬದಲಾಗಿ ಆ ಒಂದು ಲಿಕ್ವಿಡನ್ನೇ ಹಾಕ್ಬಿಟ್ಟು ನೀವು ರುಬ್ಕೊಳ್ಳಿ. ನೋಡಿ, ರುಬ್ಬಿರೋಂಥ ಮಿಶ್ರಣವನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವೈಟ್ ಹೇರ್ಸು ಹೆಚ್ಚಾಗಿ ಆಗಿದೆ ಅಥವಾ ಅಲ್ಲೊಂದು ಇಲ್ಲೊಂದು ಈಗ ಶುರುವಾಗಿದೆ, ಅಥವಾ ನಮ್ಮ ತಲೆಯಲ್ಲಿ ವೈಟ್ ಹೇರ್ಸೇ ಇಲ್ಲ ಅಂದರೂ ಕೂಡ ನೀವು ಈ ಒಂದು ಮಿಶ್ರಣವನ್ನು ಹಚ್ಚೋದ್ರಿಂದ ಹೇರ್ ಗ್ರೋತು ತುಂಬ ಇಂಪ್ರೂವ್ ಆಗುತ್ತೆ, ಹೇರ್ ಲಾಸನ್ನು ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮೆಹಂದಿಯನ್ನು ಓವರ್ ನೈಟ್ ಹಾಗೆ ಬಿಟ್ಟಿದ್ದೆ. ಅದು ಒಂದು ಎಂಟು ಎಂಟು ಗಂಟೆ ಅಥವಾ ಒಂದು ಐದಾರು ಗಂಟೆಗಳ ಕಾಲನಾದರೂ ನೀವು ನೆನೆಲಿಕ್ಕೆ ಬಿಡಬೇಕು. ಇದರಿಂದ ಒಂದು ಒಳ್ಳೆ ಬಣ್ಣ ಅನ್ನುವಂಥದ್ದು ನಮ್ಮ ಕೂದಲಿಗೆ ಬರ್ತಾ ಹೋಗುತ್ತೆ. ನೋಡಿ, ನಾನು ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಕಲರ್ ಅನ್ನುವಂಥದ್ದು ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮೆಹಂದಿಯನ್ನು ನಮ್ಮ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರ್ತಾ ಹೋಗುತ್ತೆ. ಇನ್ನು ನೋಡಿ, ನನಗೆ ಮಧ್ಯಭಾಗದಲ್ಲಿ ಅಷ್ಟೊಂದೇನಿಲ್ಲ, ಆ ಸೈಡಲ್ಲಿ ನೀವು ನೋಡ್ಬೋದು ಆ ಹೇರ್ಸ್ನ ಒಳಗಡೆ ತುಂಬಾ ವೈಟ್ ಹೇರ್ಸ್ ಆಗಿದೆ. ನೋಡಿ, ಮೇಲ್ಭಾಗದಲ್ಲಿ ತುಂಬಾ ಕಪ್ಪಾಗಿದೆ, ಅದರ ಒಳಗಡೆ ತುಂಬ ವೈಟ್ ಹೇರ್ಸ್ ಇದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಕಾಣ್ತಾ ಇರ್ಬೋದು, ತುಂಬಾ ವೈಟ್ ಹೇರ್ಸು ಆಗಲಿಕ್ಕೆ ಶುರುವಾಗಿದೆ. ಈ ಒಂದು ಮೆಹಂದಿಯನ್ನು ಈ ರೀತಿ ನೋಡಿ ಕೂದಲಿನ ಬುಡದಿಂದ ಹಿಡಿದು ಕಂಪ್ಲೀಟಾಗಿ ತುದಿವರೆಗೂ ನೀಟಾಗಿ ಹಚ್ಕೊಳ್ಬೇಕು. ಈ ರೀತಿ ಹಚ್ಚಿರೋವಂಥ ಮೆಹಂದಿಯನ್ನು ನೀವು ಒಂದು ಎರಡು ಗಂಟೆಗಳ ಕಾಲನಾದರೂ ತಲೆನಲ್ಲಿ ಹಾಗೆಯೇ ಇಟ್ಕೊಳ್ಬೇಕು. ಇದು ಎಷ್ಟು ಸಮಯ ಬಿಟ್ಕೊಳ್ತೀರೋ ಅಷ್ಟು ಒಂದು ಒಳ್ಳೆಯ ಬಣ್ಣ ಅನ್ನುವಂಥದ್ದು ಕೂದಲಿಗೆ ಬರ್ತಾ ಹೋಗುತ್ತೆ. ಇನ್ನು ನಂತರ ನೀವು ಹೇರ್ ವಾಶ್ ಮಾಡುವಂಥ ಸಮಯದಲ್ಲಿ ಬರೀ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಬೇಕು, ಯಾವುದೇ ರೀತಿ ಶಾಂಪೂ ಹಾಕಬಾರ್ದು. ನೋಡಿ, ನಾನು ಹೇರ್ ವಾಶ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ. ಎಲ್ಲಿ ನನಗೆ ವೈಟ್ ಹೇರ್ಸ್ ಇತ್ತೋ ಅಲ್ಲಿ ಒಂದು ಒಳ್ಳೆಯ ಬ್ರೌನ್ ಕಲರ್ ಅನ್ನುವಂಥದ್ದು ಬಂದಿದೆ. ತುಂಬ ಕಡಿಮೆ ಇದೆ ಅಂದರೆ ನೀವು ಇದನ್ನು ಹೀಗೆ ಬಿಟ್ಕೊಳ್ಬೋದು, ಅಥವಾ ತುಂಬ ನಮಗೆ ಈ ರೀತಿ ಬ್ರೌನ್ ಎಲ್ಲ ಬೇಡ, ಕಂಪ್ಲೀಟಾಗಿ ಕಪ್ಪಾಗಬೇಕು ಅಂದರೆ ನಾನು ನೆಕ್ಸ್ಟ್ ಹೇಳುವಂಥ ಈ ಒಂದು ರೆಮಿಡಿಯನ್ನು ಮಾಡ್ತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಕಂಪ್ಲೀಟಾಗಿ ಕಪ್ಪಾಗುತ್ತೆ. ಈ ಒಂದು ರೆಮಿಡಿ ಅಥವಾ ಹೇರ್ ಡೈಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ನಾಲ್ಕರಿಂದ ಐದು ಆಗುವಷ್ಟು ದೊಡ್ಡ ಪತ್ರೆ ಎಲೆಗಳನ್ನು. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ ಇದನ್ನು ರುಬ್ಬಿ ತೊಗೊಳ್ಳಿ. ಅಂದರೆ ಇದರ ರಸವನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕು. ನೋಡಿ, ನಾನು ರುಬ್ಬಿರುವಂಥ ಮಿಶ್ರಣವನ್ನು ಇಲ್ಲಿ ಶೋಧಿಸಿ ಇದರ ರಸವನ್ನು ಮಾತ್ರ ತೊಗೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಒಂದು ಬೌಲಿಗೆ ನಾನಿಲ್ಲಿ ಇಂಡಿಗೋ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆ ಇನ್ಸ್ಟೆಂಟಾಗಿ ತಕ್ಷಣದಲ್ಲೇ ಕೂದಲನ್ನು ಕಪ್ಪಾಗಿಸ್ಕೊಳ್ಬೇಕು, ಅದು ಕೂಡ ತುಂಬ ನ್ಯಾಚುರಲ್ ಆಗಿರುವಂಥ ವಿಧಾನದಲ್ಲಿ ಕಪ್ಪಾಗಿಸ್ಕೊಳ್ಬೇಕು ಅಂತಿರ್ತಾರೋ ಖಂಡಿತವಾಗ್ಲೂ ಮೆಹಂದಿ ಅಪ್ಲಿಕೇಶನ್ ಆದಮೇಲೆ ನೀವು ಇಂಡಿಗೋ ಹಚ್ಚುತ್ತಾ ಬನ್ನಿ. ತುಂಬ ಒಂದು ಒಳ್ಳೆ ಬಣ್ಣ ಅನ್ನುವಂಥದ್ದು ಬರುತ್ತೆ. ಜೊತೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಆಗೋದಿಲ್ಲ. ಇದು ತುಂಬ ಪ್ಯೂರ್ ಆಗಿರುವಂಥ ಒಂದು ಗಿಡದ ಎಲೆಯಿಂದ ಮಾಡಿರುವಂಥ ಒಂದು ಪೌಡರ್ ಆಗಿರುತ್ತೆ. ಇನ್ನು ನಾವು ಕೆಮಿಕಲ್ ಡೈಯನ್ನು ಹಚ್ಕೊಂಡಾಗ ತುಂಬಾ ಒಂದು ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದಾಗುತ್ತೆ. ಕೆಲವರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ಕಣ್ಣುರಿ ಬರುತ್ತೆ, ಕಣ್ಣು ಬರುತ್ತೆ, ತಲೆನೋವು ಬರುತ್ತೆ, ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಇದನ್ನು ಹಚ್ಚಿದಾಗ ಖಂಡಿತವಾಗ್ಲೂ ಆ ರೀತಿ ಏನೂ ಆಗೋದಿಲ್ಲ. ಜೊತೆಗೆ ಇದು ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ, ಅದು ತುಂಬ ಸೇಫಾಗಿ ಕಪ್ಪಾಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಇಂಡಿಗೋ ಪೌಡರ್ಗೆ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ದೊಡ್ಡಪತ್ರೆ ಎಲೆಯ ರಸ ಏನಿತ್ತು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಅಂತೂ ಹಂಡ್ರೆಡ್ ಪರ್ಸೆಂಟಾಗಿ ಬರ್ತಾ ಹೋಗುತ್ತೆ. ಇದಷ್ಟನ್ನೇ ಹಾಕಿ ಕಲಸೋದ್ರಿಂದ ಅದು ಸಾಕಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇಂಡಿಗೋ ಕಲಿಸ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕಿ ಕಲಿಸಿದಾಗ ತುಂಬ ಬೇಗ ಆ್ಯಕ್ಟಿವೇಟ್ ಆಗುತ್ತೆ ಅಂತಲೇ ಇಲ್ಲಿ ಬಿಸಿನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ತುಂಬ ಬಿಸಿ ಬೇಡ, ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕಿಬಿಟ್ಟು ಇದನ್ನು ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಆ ಒಂದು ರೀತಿಯಲ್ಲಿ ಕಲಸಿಟ್ಕೊಳ್ಳಿ. ನೋಡಿ, ಇದನ್ನು ಕಲಸಿದ ತಕ್ಷಣ ಹಚ್ಕೊಳ್ಬಾರ್ದು. ಒಂದು ಐದರಿಂದ ಹತ್ತು ನಿಮಿಷ ನೆನಿಲಿಕ್ಕೆ ಹಾಗೆ ಬಿಡಬೇಕು. ಕಲಸಿದ ತಕ್ಷಣ ಹಚ್ಕೊಂಡ್ರೆ ಅಷ್ಟು ಒಂದು ಒಳ್ಳೆಯ ಬಣ್ಣ ಬರೋದಿಲ್ಲ. ಹಾಗಾಗಿ ನೋಡಿ, ಒಂದು ಐದು ನಿಮಿಷ ನೆನಿಲಿಕ್ಕೆ ಬಿಟ್ಟಿದೆ. ಇದ್ರ ಮೇಲ್ಭಾಗದಲ್ಲಿ ನೋಡ್ಬೋದು ಕಲರ್ ಚೇಂಜ್ ಆಗಲಿಕ್ಕೆ ಶುರುವಾಗಿದೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿರುವಂಥ ಇಂಡಿಗೋ ಮಿಶ್ರಣ ಏನಿರುತ್ತೆ ಇದು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಈಗ ನೋಡಿ, ಈ ರೀತಿ ಕಲಸಿರುವಂಥ ಇಂಡಿಗೋ ಮಿಶ್ರಣ ಏನಿರುತ್ತೆ, ನಾವು ಮೊದಲೇ ಏನು ಮೆಹಂದಿ ಅಪ್ಲೈ ಮಾಡ್ಕೊಂಡಿದ್ವಲ್ಲ, ಆ ಹೇರ್ ವಾಶ್ ಆದಮೇಲೆ ಇದನ್ನು ಹಚ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಒಂದು ಒಳ್ಳೆಯ ಕಪ್ಪು ಬಣ್ಣ ಬರ್ತಾ ಹೋಗುತ್ತೆ. ಜೊತೆಗೆ ಅದು ತುಂಬ ಸಮಯಗಳವರೆಗೆ ಹಾಗೇ ಇರುತ್ತೆ. ಆ ಜೊತೆಗೆ ಯಾವುದೇ ರೀತಿಯ ಒಂದು ಹೇರ್ ಫಾಲ್ ಆಗುವಂಥದ್ದು, ಕೆಲವರಿಗೆ ತುಂಬ ಒರಟಾಗುತ್ತೆ ಕೂದಲು ಬರೀ ಇಂಡಿಗೋ ಹಚ್ಕೊಳ್ಳೋದ್ರಿಂದ. ಈ ರೀತಿ ನಾವು ಮೆಹಂದಿ ಮೇಲ್ಗಡೆ ಇಂಡಿಗೋ ಹಚ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಜೊತೆಗೆ ಒಳ್ಳೆ ಕಲರ್ ಅನ್ನುವಂಥದ್ದು ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ನೀಟಾಗಿ ಎಲ್ಲ ಕಡೆ ಅಂದರೆ ಕೂದಲನ್ನು ಸ್ವಲ್ಪ ಸ್ವಲ್ಪನೇ ತೆಗೆದ್ಬಿಟ್ಟು ಎಲ್ಲ ಭಾಗದಲ್ಲೂ ಹಚ್ಕೊಳ್ತಾ ಇದ್ದೀನಿ. ಇದನ್ನು ಹಚ್ಚಿಬಿಟ್ಟು ಒಂದು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ. ಈ ಸಮಯದಲ್ಲಿ ಬರೀ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಶಾಂಪೂನ ಹಾಕಬಾರ್ದು.
ನೋಡಿ, ನಾನಿಲ್ಲಿ ಹೇರ್ ವಾಶ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಕೂದಲು ಸ್ವಲ್ಪ ಹಸಿಯಾಗಿದೆ ನೋಡಿ, ಕಂಪ್ಲೀಟಾಗಿ ಕಪ್ಪಾಗಿದೆ ಅಂತಲೇ ಹೇಳ್ಬೋದು. ನಾನು ಎಲ್ಲಿ ಮೆಹಂದಿ ಹಚ್ಕೊಂಡಿದ್ದೆ ಅಲ್ಲೆಲ್ಲ ಬ್ರೌನ್ ಕಲರ್ ಆಗಿತ್ತು, ಅದೆಲ್ಲ ಕಂಪ್ಲೀಟಾಗಿ ಕಪ್ ಕಂಪ್ಲೀಟಾಗಿ ಕಪ್ಪಾಗಿದೆ. ಒಂದೇ ಒಂದು ಕೂದಲು ಕೂಡ ಬಿಳಿಯಾಗಿ ಉಳಿದಿಲ್ಲ, ಅಷ್ಟು ನೀಟಾಗಿ ಕಪ್ಪಾಗಿದೆ. ಇನ್ನು ಈ ರೀತಿ ನೀವು ಒಂದು ಎರಡು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಒಂದೇ ಒಂದು ಕೂದಲು ಕೂಡ ಬಿಳಿಯಾಗಿ ಉಳಿಯೋದಿಲ್ಲ. ಜೊತೆಗೆ ಈ ರೀತಿ ನ್ಯಾಚುರಲ್ ಪದಾರ್ಥಗಳನ್ನು ಹಚ್ತಾ ಬರೋದ್ರಿಂದ ಹೇರ್ ಡ್ಯಾಮೇಜ್ ಕಡಿಮೆ ಆಗುತ್ತೆ, ಗ್ರೋತ್ ಹೆಚ್ಚಾಗುತ್ತೆ. ಜೊತೆಗೆ ಈ ರೀತಿ ಮಾಡ್ತಾ ಹೋಗೋದ್ರಿಂದ ಮತ್ತೆ ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ವೈಟ್ ಹೇರ್ಸ್ ಆಗೋದು ತುಂಬ ಅಂದರೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇವತ್ತಿನ ಈ ಒಂದು ನ್ಯಾಚುರಲ್ ಡೈಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.